ಈಗ ಹೆಲ್ತಿಯಾಗಿರೋ ಗಸಗಸೆ ಹಾಲು ತೋರಿಸ್ತೀನಿ. ಗಸಗಸೆ ಒಂದು ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ, ಪಿಸ್ತಾ ಒಂದು ಸ್ಪೂನಷ್ಟು, ದ್ರಾಕ್ಷಿ, ಬಾದಾಮಿ ಒಂದು ಎಂಟತ್ತು ತೊಗೊಂಡಿದ್ದೀನಿ, ಕುಂಬಳ ಬೀಜ, ಗೋಡಂಬಿ, ಒಣಕೊಬ್ಬರಿ ಇವಿಷ್ಟು ನುಣ್ಣಗೆ ಮಿಕ್ಸಿಗೆ ಆಡಿಸ್ಕೊಂಡು ಬರ್ತೀನಿ. Dry fruit dry fruits ಕೊಬ್ಬರಿ, ಗಸಗಸೆ ಎಲ್ಲ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಒಂದು ಬಟ್ಲಲ್ಲಿ ಹಾಲು ಹಾಕ್ಕೊಂಬಿಟ್ಟು ಕಾಯ್ಸೋಕ್ಕಿಟ್ಟು ಅದಕ್ಕೆ ಈ ರುಬ್ಬಿರೋದನ್ನ ಹಾಕಿ ಒಂದು ಎರಡು ಮೂರು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೋಬೇಕು. ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡು ಕುದಿಸಿ ಒಂದು ಗ್ಲಾಸಷ್ಟು, ನಿಮಗೆ ಬೇಕಾದರೆ ತುಪ್ಪ ಹಾಕ್ಕೋಬೋದು, ಇಲ್ಲಾಂದರೆ ಇದು ಕುದಿಸಿ ಹಿಂಗೆ ಹಾಲಿಗೆ ಹಾಕ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು, ತಂಪು. ನಿಮಗೆ ಅದೆಲ್ಲ ಪುಡಿ ಮಾಡಿ ಬೇಕಾದ್ರೆ ಹಾಗೆ ಸ್ಟೋರ್ ಮಾಡ್ಕೋತೀನಿ ಅಂದರೆ ನೋಡಿ, ಈ ಥರ ಪುಡಿ ಮಾಡಿಟ್ಕೊಂಡು ನಿಮ್ಗೆ ಬೇಕಾದಾಗ ಬಿಸಿ ಹಾಲಿಗೆ ಸಕ್ಕರೆ ಹಾಕಿ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಕುದಿಸ್ಕೊಂಡು ಈ ಪುಡಿನ ಬೆರೆಸ್ಕೊಂಡು ಕುಡಿದ್ರೂ ತಂಪಾಗುತ್ತೆ. ಈ ಥರನೂ ಮಾಡ್ಕೋಬೋದು. ಪುಡಿ ಬೇರೆ ಇಟ್ಕೊಂಡಿದ್ದೀನಿ ನಾನು. ಬೇಕು ಅಂದರೆ ಈ ಥರ ರುಬ್ಬಿ ತಕ್ಷಣಕ್ಕೆ ಮಾಡಿಕೊಂಡು ಕುಡಿಬೋದು. ರಾತ್ರಿ ಹೊತ್ತು ಕುಡಿದ್ರಂತೂ ತುಂಬಾ ನಿ ಚೆನ್ನಾಗಿ ನಿದ್ದೆನೂ ಬರುತ್ತೆ. ಚಿಕ್ಕವ್ರಿಗೆ ದೊಡ್ಡವ್ರಿಗೆಲ್ಲ ಕೊಟ್ಟರೆ ತಂಪಾಗುತ್ತೆ ಗಸಗಸೆ ಹಾಲು. ಇದಕ್ಕೆ ಮೇಲೆ ಬೇಕಾದರೆ ಒಂದು ಸ್ವಲ್ಪ ದ್ರಾಕ್ಷಿ ಹಾಕ್ಕೋಬೋದು.